ಆತ್ಮೀಯ ರೈತ ಬಾಂಧವರೇ, ತಮಗೆಲ್ಲರಿಗೂ ನಮಸ್ಕಾರ ಮತ್ತು ಇಂದಿನ ಕೃಷಿ ದರ್ಶನದ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸಾಮಾನ್ಯವಾಗಿ ಕೃಷಿ ಬೆಳೆಗಳಿಗೆ ಬರುವಂತಹ ರೋಗ ಮತ್ತು ಕೀಟಗಳನ್ನು ನಾವು ಪ್ರಾರಂಭದಲ್ಲಿಯೇ ಹಲವಾರು ರೋಗ ಮತ್ತು ಕೀಟಗಳನ್ನು ನಾವು ಗುರುತಿಸ್ಬೋದು ಮತ್ತು ಅದಕ್ಕೆ ಸೂಕ್ತವಾದಂತಹ ನಿರ್ವಹಣಾ ಕ್ರಮಗಳನ್ನು ಕೈಗೊಳ್ಳೋದರ ಮೂಲಕ ಆ ಒಂದು ಕೀಟವನ್ನು, ರೋಗವನ್ನು ನಾವು ಹತೋಟಿಗೆ ತರಬಹುದು. ಇನ್ನು ಕೆಲವಾರು ಸಂದರ್ಭಗಳಲ್ಲಿ ಕೆಲವು ರೋಗಗಳು ಮತ್ತು ಕೆಲವು ಕೀಟಗಳು ಪ್ರಾರಂಭದಲ್ಲಿ ಪತ್ತೆ ಆಗೋದೇ ಇಲ್ಲ. ಅವು ಪತ್ತೆಯಾಗುವಷ್ಟೊತ್ತಿಗೆ ಬಹುತೇಕ ಕೊನೆಯ ಹಂತಕ್ಕೆ ನಾವು ಆಲ್ಮೋಸ್ಟ್ ನಾವು ತಲುಪಿರ್ತೀವಿ. ಅಂತಹ ಕೆಲವು ಕೀಟಗಳಲ್ಲಿ ಅದರಲ್ಲೂ ವಿಶಿಷ್ಟವಾದ ಒಂದು ಜೀವನ ಚಕ್ರವನ್ನು, ಕುತೂಹಲಕಾರಿಯಾದಂತಹ ಒಂದು ಜೀವನ ಚಕ್ರವನ್ನು ಹೊಂದಿರತಕ್ಕಂತಹ ಒಂದು ಕೀಟ ಅಂತಂದರೆ ಬೇರುಹುಳು. ಕಬ್ಬು, ಅಡಿಕೆ, ಮೆಕ್ಕೆಜೋಳ, ಶೇಂಗಾ ಸೇರಿದಂತೆ ಹಲವಾರು ಬೆಳೆಗಳಿಗೆ ಮಾರಕವಾಗಿರ್ತಕ್ಕಂತಹ ಈ ಬೇರು ಹುಳುವಿನ ನಿಯಂತ್ರಣದ ಕುರಿತು ನಮ್ಮ ರೈತ ಬಾಂಧವರಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದ ಜಿ ಕೆ ವಿ ಕೆಯಲ್ಲಿ ಮೂಲತಃ ಕೀಟಶಾಸ್ತ್ರಜ್ಞರಾಗಿರುವ ಮತ್ತು ಈ ಬೇರು ಹುಳದ ಸಂಶೋಧನೆಯಲ್ಲಿ ತಮ್ಮನ್ನು ತಾವು ಹಲವಾರು ದಶಕಗಳಿಂದ, ಎರಡು ಮೂರು ದಶಕಗಳಿಂದ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂತಹ ಡಾಕ್ಟರ್ ಕೆ ವಿ ಪ್ರಕಾಶ್ ರವರು ಈ ದಿವಸದ ನೇರ ಫೋನಿನ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ. ನಮ್ಮ ರೈತ ಬಾಂಧವರಿಗೆ ಏನಾದರೂ ಈ ಬೇರು ಹುಳುವಿನ ನಿಯಂತ್ರಣದ ಕುರಿತಾಗಿ, ನಿರ್ವಹಣೆಯ ಕುರಿತಾಗಿ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಅಥವಾ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ನೀವು ಕೂಡ ನಮ್ಮೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ತಾವು ಮಾಡಬೇಕಾಗಿದ್ದಿಷ್ಟೇ, ತಮ್ಮ ಟಿ ವಿಯ ಪರದೆಯ ಮೇಲೆ ಮೂಡಿ ಬರ್ತಕ್ಕಂತಹ ದೂರವಾಣಿ ಕರೆಗಳಿಗೆ ನೀವು ಕರೆ ಮಾಡುವ ಮೂಲಕ ನಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ಸಾಧ್ಯವಾದಷ್ಟು ತಮ್ಮ ಪ್ರಶ್ನೆಗಳು ಸಂಕ್ಷಿಪ್ತವಾಗಿರಲಿ, ನೇರವಾಗಿರಲಿ ಮತ್ತು ಇಂದಿನ ಚರ್ಚೆಯ ವಿಷಯಕ್ಕೆ ಸಂಬಂಧಪಟ್ಟಂತಿರಲಿ. ಆತ್ಮೀಯ ರೈತ ಬಾಂಧವರೇ ಹಾಗೂ ಎಲ್ಲ Chandana Vahini ವೀಕ್ಷಕರೇ, ನಿಮ್ಮೆಲ್ಲರ ಪರವಾಗಿ ನಾನು ಡಾಕ್ಟರ್ ಕೆ ವಿ ಪ್ರಕಾಶ್ ರವರನ್ನು ಈ ದಿನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಸರ್ ನಮಸ್ಕಾರ.
ನಮಸ್ತೆ ಪವನ್ ಅವರೇ ಹಾಗೂ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ನಮಸ್ಕಾರ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಚರ್ಚೆಯ ವಿಷಯ ಈ ಬೇರು ಹುಳುಗಳ ನಿರ್ವಹಣೆ. ಪ್ರಾರಂಭದಲ್ಲಿ ನಮ್ಮ ರೈತರಿಗೆ ಈ ಬೇರು ಹುಳುಗಳ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿ ಒಂದಷ್ಟು ಮಾಹಿತಿಯನ್ನು ಮಾಡಿಕೊಡಿ.
ಮೊದಲನೇದಾಗಿ ಈ ಬೇರು ಹುಳುಗಳಂದರೆ ಇನ್ನೇನು ಇಲ್ಲ, ಅವುಗಳು ಅವುಗಳು ಸಹ ಕೀಟಗಳು. ಆದರೆ ವಿಶೇಷ ಏನಪ್ಪ ಅಂದರೆ ಇವುಗಳ ಮರಿಹುಳುಗಳು ಯಾವುದೇ ಬೆಳೆಯ ಸಸ್ಯ, ಯಾವುದೇ ಬೆಳೆ ಆಗ್ಬೋದು, ಅವುಗಳ ಬೇರುಗಳನ್ನು ತಿನ್ನೋದ್ರಿಂದ ಇದನ್ನು ನಾವು ಬೇರುಹುಳು ಅಂತ ಕರಿತೀವಿ.
ಇವರು ಇವು ಈ ಬೇರುಹುಳುಗಳ ಹಾವಳಿ ಪ್ರಪಂಚದಾದ್ಯಂತ ಇದೆ ಹಾಗೂ ಅನೇಕ ದೇಶಗಳಿಗೆ ಈ ಬೇರುಹುಳ ನಿಯಂತ್ರಣ ಮಾಡೋದು ದೊಡ್ಡ ಕಷ್ಟ. ಈಗ ನಮ್ಮ ದೇಶದಲ್ಲಿ ಸರಿಸುಮಾರು ಎರಡು ಸಾವಿರ ಪ್ರಭೇದಗಳು, ಅಂದರೆ ಎರಡು ಸಾವಿರ ಬಗೆಯ ಬೇರುಹುಳುಗಳಿದೆ. ಆದರೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು, ಅಂದರೆ ನಮಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡ್ತಕ್ಕಂಥವು ಕೇವಲ ಒಂದು ಹನ್ನೆರಡರಿಂದ ಹದಿನೈದು ಮಾತ್ರ ಇದೆ. ಹವಾಮಾನಕ್ಕೆ ಅನುಗುಣವಾಗಿ, ಭೌಗೋಳಿಕ ಹಿನ್ನೆಲೆಗೆ ಅನುಗುಣವಾಗಿ ಅವು ಕೆಲವು ಪ್ರದೇಶಗಳಿಗೆ ಅವು ಸೀಮಿತವಾಗಿದೆ. ಮತ್ತು ಈ ಬೇರುಹುಳುಗಳಲ್ಲಿ ನಾನು ಮೊದಲೇ ಹೇಳಿದಾಗೆ ಈ ಈ ಕೀಟಗಳಲ್ಲಿ, ಈ ಬೇರುಹುಳಿನ ಕೀಟಗಳು ಏನಪ್ಪ ಅಂತಂದರೆ ಇವು ಪ್ರೌಢಾವಸ್ಥೆಯಲ್ಲಿ ಅದನ್ನು ನಾವು ದುಂಬಿಗಳಂತ ಕರಿತೇವೆ, ಮತ್ತು ಮರಿಹುಳು ಎರಡೂ ಸಹ ಬೇರುಗಳನ್ನು ತಿನ್ನೋದ್ರಿಂದ ಇವು ಹೆಚ್ಚಿನ ಆರ್ಥಿಕ ನಷ್ಟವನ್ನು ಉಂಟು ಮಾಡ್ತಾ ಇದ್ದಾವೆ. ಈಗ ಮೊದಲನೇದಾಗಿ ನೋಡಿ, ಈ ಗುಲಾಬಿ ಹೂವಿನಲ್ಲಿ ಈ ಬೇರುಹುಳಿನ ಪ್ರೌಢದುಂಬಿಗಳು, ಇಲ್ಲಿ ಸರಿಸುಮಾರು ನಾಲ್ಕು ಪ್ರಭೇದದ ಬೇರುಹುಳುಗಳು ಇಲ್ಲಿ ಗುಲಾಬಿ ಹೂವನ್ನು ತಿಂತಾ ಇದೆ. ಇದರಲ್ಲಿ ಒಂದು ಜಾತಿಯ ಬೇರುಹುಳು ಇದೆ, ಇದು ಪ್ರಮುಖವಾದ ಒಂದು ಬೇರುಹುಳುವಿನ ದುಂಬಿ, ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಕೀಟ.
ಅಂದರೆ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಕೀಟ. ಹ್ಞೂ ಹ್ಞೂ
ಈ ಬೆಳೆಯಲ್ಲಿ ನೋಡ್ಬೋದು, ಇದು ತೊಗರಿ ಬೆಳೆಯಲ್ಲಿ ಇನ್ನೊಂದು ಜಾತಿಯ ಬೇರುಹುಳಿನ ದುಂಬಿಗಳು ಈ ಹೂವನ್ನು ತಿಂತಾ ಇದೆ. ಇದರಿಂದ ಈ ಹೂವುಗಳು ನಷ್ಟ ಉಂಟಾಗೋದ್ರಿಂದ ರೈತರಿಗೆ ನಷ್ಟ ನಷ್ಟ ಉಂಟಾಗ ಕಟ್ಟೋದಿಲ್ಲ.
ಕಾಳು ಕಟ್ಟೋದೇ ಇಲ್ಲ,
ಆದರೆ ಒಂದು ವಿಶೇಷ ಏನಪ್ಪ ಅಂತಂದರೆ, ಈ ದುಂಬಿಗಳು, ಈ ಹಿಂದೆ ತೋರಿಸ್ತಕ್ಕಂಥ ಎರಡು ದುಂಬಿಗಳು ರಾತ್ರಿ ಹೊತ್ತು ಬರ್ತಕ್ಕಂಥವು. ಅದರಿಂದ ರೈತರಿಗೆ ಈ ಬೆಳೆಗೆ ಏನು ನಮ್ಮ ಗುಲಾಬಿ ಹೂವು ಏನಾಗಿದೆ ಅಂತಕ್ಕಂಥದ್ದು ಅವರಿಗೆ ಬೆಳಿಗ್ಗೆ ನೋಡಿದಾಗ ಗೊತ್ತಾಗೋದಿಲ್ಲ, ಇವು ಹಗಲೊತ್ತಲ್ಲಿ ಬರೋದಿಲ್ಲ.
ಹಗಲೊತ್ತಿನಲ್ಲಿ ಇದು ಗೋಚರ ಆಗೋದೇ ಇಲ್ಲ. ಹ್ಞೂ
ಆದರೆ ಈ ದುಂಬಿ ಬೆಳಿಗ್ಗೆ ಹೊತ್ತು ಕಾಣಿಸ್ಕೊಳ್ಳುತ್ತೆ. ನಂತರ ಕೆಲವು ಬಾರಿ ಈ ಬದನೆ, ಟೊಮೆಟೆ ಸಸಿಗಳಿಗೂ ಸಹ ಈ ರೀತಿ ಒಂದು ಬೇರುಹುಳ ಬಂದು ಆ ಕುಡಿಯನ್ನು ತಿಂದು ನಷ್ಟವನ್ನು ಉಂಟು ಮಾಡುತ್ತೆ. ಆದರೆ ಪ್ರಮುಖವಾಗಿ ನಾವು ಬೇರುಹುಳು ಅಂತ ಹೇಗೆ ಹೇಳ್ತೀವಿ ಅಂದರೆ, ಇವುಗಳ ಮರಿಹುಳು ಈ ಚಿತ್ರದಲ್ಲಿ ಗಮನಿಸ್ಬೋದು. ಈ ಮರುಹುಳಿ ಮರು ಮರಿಹುಳುವಿನ ಒಂದು ಮುಖವನ್ನು ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಅದು ಬಲಿಷ್ಠವಾದ ಹಲ್ಲುಗಳ ಸಹಾಯದಿಂದ ಬೆಳೆಗಳ ಬೇರುಗಳನ್ನು ಜಗಿದು ತಿಂದು ನಾಶ ಮಾಡುತ್ತೆ.
ಹಾನಿ ಮಾಡುತ್ತೆ. ಹ್ಞೂ ಹ್ಞೂ
ಸೊ ಇದರಿಂದ ನಾವು ಈ ಒಂದು ಬೇರು ಹುಳುಗಳಿಗೆ ನಾವು ತುಂಬ ಮಹತ್ವವನ್ನು ಕೊಡಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ದೇಶದಲ್ಲಿ ಎರಡು ಸಾವಿರ ಪ್ರಭೇದಗಳಿದ್ದರೂ ಸಹ ನಮ್ಮ ದಕ್ಷಿಣ ಭಾರತದಲ್ಲಿ ಕೆಲವೇ ಕೆಲವು ಒಂದು ನಾಲ್ಕು ಐದು ಪ್ರಭೇದಗಳು ಮಾತ್ರ ಪ್ರಮುಖವಾಗಿರ್ತಕ್ಕಂಥವು. ಅವುಗಳಲ್ಲಿ ಇದು ಮೊದಲನೇದು ಹೋಲೋಟ್ರಿಕೆ ಸೆರಾಟ ಅಂತ, ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಕೀಟ. ಇದಕ್ಕೆ ನಾವು ಕಬ್ಬಿನ ಬೇರುಹುಳು ಅಥವಾ ಶೇಂಗಾ ಬೇರುಹುಳು ಅಂತ ಕರಿತೀವಿ. ಇದು ಅದರ ಮರಿಹುಳು. ಇದು ಬೇರನ್ನು ತಿಂತಕ್ಕಂಥ ಒಂದು ಒಂದು ಕೀಟ.
ಒಂದು ಚಿತ್ರಣ ಅಂತಂದರೆ ಈ ಈ ಬೇರು ಹುಳುಗಳು ಮರಿ ಹುಳು ಹಂತದಲ್ಲಿದ್ದಾಗ ಜೀವಂತ ಬೇರುಗಳ ಭಾಗಗಳನ್ನು ತಿಂದು ಹಾನಿ ಮಾಡುತ್ತೆ, ಮತ್ತು ಪ್ರೌಢದುಂಬಿಗಳು ಕೂಡ ಎಲೆಯ ಭಾಗಗಳನ್ನು ತಿಂದು ಹೂವಿನ ಭಾಗಗಳನ್ನು ತಿಂದು ಹಾನಿ ಮಾಡುತ್ತೆ.
ಹೌದು,
ಇನ್ನು ಈ ನಮ್ಮ ರಾಜ್ಯದಲ್ಲಿ ಏನು ಈ ಬೇರು ಹುಳುಗಳ ಒಂದು ಹಂಚಿಕೆ ಹೇಗಿದೆ, ಎಷ್ಟು ತೀವ್ರವಾಗಿದೆ?
ಪ್ರಮುಖವಾಗಿ ಈ ಬೇರುಹುಳುಗಳು ನಮಗೆ ಸಮಸ್ಯೆ ಮಾಡ್ತಕ್ಕಂಥದ್ದು ಎಲ್ಲ ಮುಂಗಾರು ಹಂಗಾಮಿನಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ. ಅಷ್ಟೇ ಅಲ್ಲದಲ್ಲೇ ವಾರ್ಷಿಕ ಬೆಳೆಗಳಿಗಾಗ್ಬೋದು ಮತ್ತು ಬಹುವಾರ್ಷಿಕ ಬೆಳೆಗಳಿಗೂ ಸಹ ಇವು ಸಮಸ್ಯೆಯನ್ನು ಉಂಟು ಮಾಡ್ತವೆ. ಈಗ ಹೋಲೋಟ್ರೈಕೆ ಸೆರಾಟ ಅಂತಕ್ಕಂಥ ಒಂದು ಕೀಟವನ್ನು ನಾನು ಇಲ್ಲಿ ನಿಮಗೆ ತೋರಿಸ್ದೆ. ಇದು ಬಹುತೇಕ ಇದಿರ್ತಕ್ಕಂಥ ಪ್ರದೇಶ ಯಾವುದಪ್ಪ ಅಂದರೆ ಮಳೆಯಾಶ್ರಿತ ಪ್ರದೇ ಪ್ರದೇಶಗಳಲ್ಲಿ ಬೆಳೀತಕ್ಕಂತಹ ಒಂದು ಬೆಳೆಗಳಿಗೆ, ಕಬ್ಬು, ಶೇಂಗಾ, ಮೆಕ್ಕೆಜೋಳ ಅಥವಾ ಅನೇಕ ಬಗೆಯ ತರಕಾರಿಗಳು.
ಉದಾಹರಣೆಗೆ
ಈಗ ನಾವು ಚಿತ್ರದಲ್ಲಿ ನಾನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ನೋಡಿ, ಇದು ಕಬ್ಬಲ್ಲಿ ಆಗಿರ್ತಕ್ಕಂಥ ಒಂದು ಸಮಸ್ಯೆ. ಈ ರೀತಿ ಒಣಗೋಗುತ್ತೆ ಕಬ್ಬು. ನಂತರ ಕಬ್ಬಿನ ಬುಡದಲ್ಲಿರ್ತಕ್ಕಂಥ ಬೇರುಹುಳುಗಳು, ಶೇಂಗಾದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ, ಇದು ನೆಲಗಡಲೆ ಇರ್ತಕ್ಕಂಥ ಸ ಬೇರುಹುಳು ತಿಂತಾ ಇರ್ತಕ್ಕಂಥದ್ದು. ಇದು ಜೋಳದಲ್ಲಿ, ಇದು ಬೀಟ್ರೂಟ್ ಅಂದರೆ ತರಕಾರಿ ಬೆಳೆಗಳಲ್ಲೂ ಸಹ ದೊಡ್ಡ ಸಮಸ್ಯೆ ಇದು.
ಬೀಟ್ರೂಟ್ ಬೀಟ್ರೂಟ್ ಹಾಂ,
ನಂತರ ಇದು ಸೇವಂತಿಗೆ ಹೂವಿನಲ್ಲಿರ್ತಕ್ಕಂಥದ್ದು. ಇದು ಈರುಳ್ಳಿ ಬೆಳೆಯಲ್ಲಿ ಈ ಒಂದು ಬೇರುಹುಳಿನ ಮರಿಹುಳು ತಿಂದು ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿ ಬಹುತೇಕ ಎಲ್ಲ ಬೆಳೆಗಳು ಈಗ ಇದು ಸರ್ವಾಂತರ್ಯಾಮಿ.
ಅಂದರೆ ಸರ್ವವ್ಯಾಪಿಯಾಗಿ ಮಳೆಯಾಶ್ರಿತ ಪ್ರದೇಶಗಳಲ್ಲಿ.
ಹೌದು, ಸರ್ವವ್ಯಾ ಸರ್ವಾಂತರ್ಯಾಮಿ.
ಓಕೆ,
ಈಗ ಈ ಮೇವಿನ ಹುಲ್ಲಿನ ಬೆಳೆಗಳನ್ನು ರೈತರು ಸಹ ಬೆಳೀತಾರೆ. ಕೆಲವು ಸಂದರ್ಭದಲ್ಲಿ ಅವುಗಳಿಗೂ ಸಹ ಈ ಈ ಬೇರುಹುಳುಗಳು ಅಲ್ಲಿ ಹೋಗಿ ತಿಂದು ನಷ್ಟವನ್ನು ಉಂಟು ಮಾಡ್ತವೆ. ಇದಲ್ಲದಲ್ಲೇ ನಮ್ಮ ರಾಜ್ಯದಲ್ಲಿ ಪ್ರಮುಖವಾಗಿ ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶಗಳಲ್ಲಿ ಬೆಳೆಯ ಬೆಳೆಯ ಆ ಪ್ರದೇಶದಲ್ಲಿ ಬೆಳೀತಕ್ಕಂತಹ ಅಡಿಕೆ, ಆ ಅಡಿಕೆ ಬೆಳೆಗೆ ಈ ಬೇರುಹುಳುಗಳು ಅಂದರೆ ಮೂರು ಬಗೆಯ ಬೇರುಹುಳುಗಳು ಈ ಒಂದು ಪ್ರದೇಶದಲ್ಲಿದೆ.
ಬೆಳೆಗಳು ಪ್ರಮುಖ ಪ್ರಮುಖ ಬೆಳೆ ಅಡಿಕೆ.
ನಾನು ಈ ಚಿತ್ರಕ್ಕೆ ಬರ್ತೀನಿ, ಈಗ ತೋರಿಸ್ತೀನಿ, ತಾವು ಇಲ್ಲಿ ಗಮನಿಸ್ಬೋದು. ಇದು ಈ ಚಿತ್ರದಲ್ಲಿ ನಾವು ಈ ಲ್ಯೂಕೋಫೊಲಿಸ್ ಲೆಪಿಡೋಫೋರಾ ಅನ್ನೋ ಪ್ರಭೇದವನ್ನು ನಾವು ಈ ಚಿತ್ರದಲ್ಲಿ ತೋರಿಸ್ತಾ ಇದ್ದೀವಿ. ಇದು ಪ್ರಮುಖವಾದ ಅಡಿಕೆಯ ಬೇರುಗಳು. ನಂತರ ಇದು ಎರಡು ವರ್ಷದ ಜೀವನ ಚರಿತ್ರೆಯನ್ನು ಹೊಂದಿರುತ್ತೆ. ಇದು ಹೆಚ್ಚಾಗಿ ಮಲೆನಾಡಿನ ಪ್ರದೇಶಗಳಲ್ಲಿ ಹರಡಿಕೊಂಡಿದೆ. ಇದು ಎರಡನೇದು ಲೂಕೋಫಲಿಸ್ ಬರ್ಮಿಸ್ಟ್ ಅಂತಕ್ಕಂಥದ್ದು. ಇದು ಸಹ ಮಲೆನಾಡಿನ ಕೆಲವು ಪ್ರದೇಶಗಳಲ್ಲಿ ಹರಡಿಕೊಂಡಿದೆ. ಇದು ಸಹ ಎರಡು ವರ್ಷಗಳಲ್ಲಿ ತನ್ನ ಜೀವನ ಚರಿತ್ರೆಯನ್ನು ಮುಗಿಸುತ್ತೆ. ಇದರ ಹೆಸರು ಲೂಕೋಫಲಿಸ್ ಕೋನಿಯೋಫೋರಾ. ಇದು ಕರಾವಳಿ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದೆ ಮತ್ತು ಇದರ ಜೀವಾವಧಿ ಕೇವಲ ಒಂದು ವರ್ಷ. ಇಲ್ಲಿ ರೈತ ಬಾಂಧವರಿಗೆ ನಾನು ಒಂದು ವಿಶೇಷವಾದ ಒಂದು ಸೂಚನೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ, ಅಡಿಕೆ ಬೇರುಹುಳು ನಮ್ಮ ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ, ಅಂದರೆ ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದೆ.
ಬಯಲು ಸೀಮೆಯಲ್ಲಿ ಅಂದರೆ ಅರೆಮಲೆನಾಡಿಂದ ಹಿಡಿದು ನಾವು ಹೊನ್ನಾಳಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಈ ಕಡೆ ಬಂದಾಗ ಅತಿ ಹೆಚ್ಚಿನ ಪ್ರದೇಶಗಳಲ್ಲಿ ತೆಂಗು ಅಡಿಕೆಯ ಒಂದು ತೋಟಗಳಿದೆ.
ಬಯಲು ಸೀಮೆಯಲ್ಲಿರುವ ಇದಾವೆ.
ಆದರೆ ಅಲ್ಲಿ ಈ ಒಂದು ಅಡಿಕೆ ಬೇರುಗಳು ಬರೋದಿಲ್ಲ. ಅದರಿಂದ ಆ ರೈತರು ಆ ರೀತಿ ಏನು ಗಾಬರಿ ಪಡೋದು ಬೇಡ,
ಅಲ್ಲಿರ್ತಕ್ಕಂಥ ಲಕ್ಷಣಗಳನ್ನು ಗಮನಿಸಿ ಬೇರು ಹುಳುವೇ ಅನ್ನುವಂತಹ ಒಂದು ಗೊಂದಲಕ್ಕೀಡಾಗೋದು ಬೇಡ.
ಈಡಾಗೋದು ಬೇಡ.
ಇನ್ನೊಂದು ಭಾಳ ಸಲ ನಮ್ಮ ರೈತರಿಗೆ ಗೊಂದಲ ಉಂಟು ಮಾಡೋದು ಇನ್ನೊಂದು ಏನು ಅಂತಂದರೆ, ಈ ಗೊಬ್ಬರದ ಹುಳು ಅಂತ ಕರೀತಾರೆ. ಅದು ಗೊಬ್ಬರದ ಹುಳು ಅಥವಾ ಇದು ಬೇರು ಹುಳನ ಅನ್ನೋದು ಒಂದು ನಮ್ಮ ರೈತರಿಗೆ ಯಾವಾಗಲೂ ಇರ್ತಕ್ಕಂಥ ಗೊಂದಲ. ಅದ್ರ ಕುರಿತಾಗಿ ತಾವು ಒಂದಷ್ಟು ಮಾಹಿತಿ ಮಾಡಿಕೊಡಿ ನಮ್ಮ ರೈತರಿಗೆ.
ಇದು ತುಂಬ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಷಯ. ಯಾಕಂದರೆ ನಾವು ಬೇರುಹುಳ ಅಂದ ತಕ್ಷಣವೇ ಸಾಮಾನ್ಯವಾಗಿ ರೈತರು ಈ ಬೇರುಹುಳನ್ನು ನಾವು ಬೇರುಹುಳು ಅಂತ ಕರೆಯೋದಿಲ್ಲ. ಅವರು ಅದನ್ನು ಗೊಬ್ಬರದ ಹುಳು ಅಥವಾ ಗೊಣ್ಣೆ ಹುಳು ಅಂತ ಕರೀತಾರೆ. ಯಾಕೆ ಈ ರೀತಿ ಹೇಳ್ತಾರೆ ಅಂದರೆ, ಈ ಗೊಬ್ಬರದ ಹುಳು ಮತ್ತು ಬೇರು ಹುಳು ಒಂದೇ ಜಾತಿಗೆ ಸೇರಿದ್ರೂ ಸಹ ಅವೆರಡು ಬೇರೆ ಕೀಟಗಳು. ಅವು ವಾಸಿಸುವ ಸ್ಥಳ ಮತ್ತು ತಿನ್ನುವ ಪದಾರ್ಥ ಎರಡೂ ಸಹ ಬೇರೆ ಬೇರೆ. ಈಗ ಚಿತ್ರದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಇದು ನಿಜವಾದ ಬೇರುಹುಳು, ಅಂದರೆ ಹೋಲೋಟ್ರೇಕೆ ಸೆರಾಟ ಅನ್ನೋ ಪ್ರಭೇದದ ಮರಿಹುಳು, ಮೂರನೇ ಹಂತದ ಮರಿಹುಳು
ಬಹುತೇಕ ಬಹುತೇಕ ಎಲ್ಲ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಕಂಡು ಬರ್ತಕ್ಕಂತಹ ಬೇರು ಹುಳು,
ಕಂಡು ಬರ್ತಕ್ಕಂತಹ ಬೇರುಹುಳು. ಇದು ತನ್ನ ಜೀವಿತಾವಧಿಯಲ್ಲಿ, ಈ ಬೇರುಹುಳು ತನ್ನ ಜೀವಿತಾವಧಿಯಲ್ಲಿ ಕೇವಲ ಜೀವಂತ ಬೇರುಗಳನ್ನು ಮಾತ್ರ ತಿನ್ನುತ್ತೆ. ನಂತರ ಇದು ತನ್ನ ಕೋಶಾವಸ್ಥೆಯನ್ನು ಮುಗಿಸಿ ಈ ರೀತಿ ದುಂಬಿಯಾಗಿ ಮರಗಳ ಮೇಲೆ ಕೂರುತ್ತೆ. ಆದರೆ ಯಾವುದೇ ಬೆಳೆಗೆ ಈ ದುಂಬಿ ನಷ್ಟವನ್ನು ಉಂಟು ಮಾಡೋದಿಲ್ಲ. ಆದರೆ ಈಗ ಈ ಚಿತ್ರದಲ್ಲಿ ಕಾಣ್ತಿರ್ತಕ್ಕಂಥ ಚಿತ್ರ ಇದು ಗೊಬ್ಬರದ ಹುಳುವಿನ ಮರಿಹುಳು. ಗಾತ್ರದಲ್ಲಿ ನಿಜವಾದ ಬೇರು ಹುಳುಗಿಂತ ಸ್ವಲ್ಪ ದಪ್ಪ ಇರುತ್ತೆ ಮತ್ತು ಮಾಂಸಲ್ ಭರಿತವಾಗಿರುತ್ತೆ. ಇದು ತನ್ನ ಜೀವಿತಾವಧಿಯಲ್ಲಿ ಯಾವತ್ತೂ ಸಹ ಜೀವಂತ ಬೇರನ್ನು ತಿನ್ನೋದಿಲ್ಲ. ಇದು ತಿನ್ನೋದು ಕೇವಲ ಗೊಬ್ಬರ ಮಾತ್ರ, ಇದರ ವಾ ವಸ್ತುಗಳು ಮಾತ್ರ.
ಕೊಳೆತಂತಹ ಸಾವಯವ ವಸ್ತುಗಳನ್ನು ಮಾತ್ರ
ತನ್ನ ಇದು ಬದುಕೋದು ಸಹ ಇದು ಗೊಬ್ಬರದಲ್ಲೇ ಮಾತ್ರ. ಆದರೆ ಇದರ ದುಂಬಿ ತಾವು ಗಮನಿಸ್ಬೋದು. ಇದಕ್ಕೆ ನಾವು ರೈನಾಸರಸ್ ಬೀಟ್ಲ ಅಂತ ಹೇಳ್ತೀವಿ. ರೈನಾಸರಸ್ ದುಂಬಿ ಅಂದರೆ ಇದು ಮುಖದ ಮೇಲೆ, ಮೂತಿ ಮೇಲೆ ಒಂದು ಕೊಂಬಿನ ಆಕಾರದ ಒಂದು ಕೊಂಬಿರುತ್ತೆ, ಅದರಿಂದ.
ಒಂದು ಕೊಂಬಿನ ಆಕಾರದ ಒಂದು ರಚನೆ ಇರೋದ್ರಿಂದ
ಆದರೆ ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕೀಟಪೀಡೆ. ಈ ದುಂಬಿ ನೇರವಾಗಿ ತೆಂಗಿನ ಸುಳಿ ಒಳಗಡೆ ಹೋಗಿ ತೆಂಗಿನ ಸುಳಿ ನಾಶ ಮಾಡುತ್ತೆ.
ನಾಶ ಮಾಡುತ್ತೆ. ಆದರೆ ಇದು ಬೇರುಗಳನ್ನು ತಿಂತಕ್ಕಂಥ ಹುಳು ಅಲ್ಲ,
ಇದು ಬೇರ್ತಕ್ಕಂಥ ತಿಂತಕ್ಕಂಥ ಹುಳು ಅಲ್ಲ. ಮರಿ ಹುಳು ಗೊಬ್ಬರ ತಿನ್ನುತ್ತೆ, ಆದರೆ ಪ್ರೌಢಾವಸ್ಥೆಯಲ್ಲಿ ತೆಂಗಿನ ಸುಳಿಗೆ ಬಾಧೆಯನ್ನು ಉಂಟು ಮಾಡುತ್ತೆ. ಸೊ ಎರಡು ಬೇರೆ ಬೇರೆ.
ಬೇರೆ ಬೇರೆ ಕೀಟಗಳು. ರೈತರು
ಆದರೆ ರೈತರಿಗೆ ಯಾವಾಗ ಇದು ಗಮನಕ್ಕೆ ಬರುತ್ತೆ ಅಂದರೆ, ಇದು ಬೇಸಾಯ ಮಾಡೋ ಸಂದರ್ಭದಲ್ಲಿ ಆಗ್ಬೋದು, ಅಥವಾ ಗೊಬ್ಬರವನ್ನು ಭೂಮಿಗೆ ಹಾಕೋ ಸಂದರ್ಭದಲ್ಲಿ ತಿಪ್ಪೆ ಗೊಬ್ಬರ ಭೂಮಿಗೆ ಹಾಕಿದಾಗ ತಿಪ್ಪೆಯಲ್ಲಿರ್ತಕ್ಕಂಥ ಗೊಬ್ಬರ ಸಮಯ ಜೊತೆಯಲ್ಲಿ ಈ ಒಂದು ದು ಬೇರುಹುಳಿನ ಮರಿ, ಈ ಒಂದು ಗೊಬ್ಬರದ ಹುಳುವಿನ ಮರಿ ಬಂದ್ಬಿಟ್ಟಿರುತ್ತೆ.
ಒಂದು ಒಂದು ಸರಳವಾದ ಸೂತ್ರ ಏನಾದರೂ ಕೊಡ್ಬೋದಾ? ಉದಾಹರಣೆಗೆ ಗೊಬ್ಬರದಲ್ಲಿ ಕಂಡು ಬರ್ತಕ್ಕಂಥದ್ದು ಬೇರುಹುಳು ಅಲ್ಲ, ಜೀವಂತ ಬೇರು ಇರ್ತಕ್ಕಂಥ ಜಾಗದಲ್ಲಿ ಸಿಗ್ತಕ್ಕಂಥದ್ದು ನಿಜವಾದ ಬೇರುಹುಳು.
ಖಂಡಿತವಾಗೂ ಅಲ್ಲ. ಹೌದು, ಅದನ್ನು ನಾವು ರೈತರು
ಈ ಥರದ ಒಂದು ಸೂತ್ರವನ್ನು ಈಗ ಈಗ ಒಂದು ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ.
ಹಾಂ ಖಂಡಿತ ಖಂಡಿತ.
ಲಿಂಗಸೂರಿನಿಂದ ಕುಪ್ಪಣ್ಣ ಮಾಣಿಕ್ ಅಂತಕ್ಕಂಥ ರೈತರು ಕರೆ ಮಾಡಿದ್ದಾರೆ. ನಮಸ್ಕಾರ.
ನಮಸ್ಕಾರ ಕುಪ್ಪಣ್ಣ ಮಾಣಿಕ್ ಅವರೇ,
ಸರ್ ನಮಸ್ಕಾರ.
ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್, ಸಾವಯವ ರೂಪದಲ್ಲಿ ಪಪ್ಪಾಯಿ ಮತ್ತು ದಾಳಿಂಬೆ ಬೆಳೆಗಳಲ್ಲಿ ಬರ್ತಕ್ಕಂಥ ಈ ಬೇರು ಹುಳುಗಳನ್ನ ಸಾವಯವ ರೂಪದಲ್ಲಿ ಯಾವ ರೀತಿ ನಾವು ನಿಯಂತ್ರಣ ಮಾಡಬಹುದು?
ಇವರು ಎರಡು ಪ್ರಮುಖವಾದ ವಿಷಯಗಳು ಸಾವಯವ ವಿಧಾನದಲ್ಲೇ ಬೇಕು ತರಕಾರಿ ಬೆಳೆಗಳಲ್ಲಿ,
ಕುಪ್ಪಣ್ಣವರಿಗೆ ನಮಸ್ಕಾರಗಳು. ತಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಸಾವಯವ ವಿಧಾನದಲ್ಲಿ ಪಪ್ಪಾಯ ಮತ್ತು ದಾಳಿಂಬೆಗೆ ಬರ್ತಕ್ಕಂತಹ ಬೇರುಗಳನ್ನು ನಿಯಂತ್ರಣ ಮಾಡಬೇಕು ಅಂತ ಕೇಳಿದ್ದೀರಿ ಹಣ್ಣಿನ ಬೆಳೆಯಲ್ಲಿ.
ಹಣ್ಣಿನ ಹಣ್ಣಿನ ಬೆಳೆಗಳು. ಹ್ಞೂ ಹ್ಞೂ
ಮೊದಲನೇದಾಗಿ ಈ ಪಪ್ಪಾಯದಲ್ಲಿ ಬೇರುಹುಳು ಬರೋದಿಲ್ಲ. ಎರಡನೇದು, ದಾಳಿಂಬೆಯಲ್ಲಿ ದಾಳಿಂಬೆ ಸಸಿ ಇದ್ದಾಗ ಆ ಪ್ರದೇಶದಲ್ಲಿ ಈ ಬೇರುಹುಳುಗಳು ಆಕಸ್ಮಿಕವಾಗಿ ತಮ್ಮ ತೋಟವನ್ನು ಪ್ರವೇಶ ಮಾಡಿದಾಗ ಆ ಸಸಿಗಳ ಬುಡವನ್ನು ಕಡಿದಾಗ ನಿಮಗೆ ಸಮಸ್ಯೆ ಉಂಟಾಗುತ್ತೆ. ಅದಾದ ನಂತರ ಗಿಡಗಳು ಸಾಕಷ್ಟು ದೊಡ್ಡದಾಗಿ ಬೆಳೆದಾದ ಮೇಲೆ ನಿಮಗೆ ಈ ಬೇರುಹುಳುಗಳ ಸಮಸ್ಯೆ ಬರೋದಿಲ್ಲ. ಇದು ಬೇರೆ ಏನಾದ್ರು ಸಮಸ್ಯೆ ಇರ್ತಕ್ಕ ಇರ್ತ ಇರುತ್ತೆ. ದಯಮಾಡಿ ಒಂದು ಸಲ ಪರೀಕ್ಷೆಯನ್ನು ತಾವು ಮಾಡಿ, ತಜ್ಞರ ಅಲ್ಲಿರ್ತಾರೆ ಯಾರಾದರೂ ಸಹಾಯ ತಗೊಂಡು, ಅಥವಾ ನೀವು ನಮ್ಮ ದೂರವಾಣಿಗೆ ನೀವು ವಾಟ್ಸಪ್ ಮುಖಾಂತರ ಫೋಟೋಗಳನ್ನು ತೆಗೆದು ಕಳಿಸ್ಕೊಟ್ರೆ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮಗೆ ನಾನು ಉತ್ತರವನ್ನು ನಾನು ಕೊಡ್ತೀನಿ.
ತಜ್ಞ ಸಹಾಯ ಪಡ್ಕೊಳ್ಳಿ. ಬಹುಶಃ ಬಹುಶಃ ಅವ್ರ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ.
ಹೌದು,
ನಾವು ಇನ್ನೊಂದು ಪ್ರಮುಖವಾದ ಮಾಹಿತಿ ಪ್ರಾರಂಭದಲ್ಲೇ ತಾವು ಕೂಡ ಹೇಳ್ತಾ ಇದ್ದೀರಿ, ಇವು ಕತ್ತಲಿನಲ್ಲಿ ಮಾತ್ರ ಇವು ಬಂದು ದಾಳಿ ಇಡ್ತಕ್ಕಂಥದ್ದು, ಅದರಲ್ಲೂ ಏನು ಪ್ರೌಢ ದುಂಬಿಗಳು. ಹಾಗಾಗಿ ಇದರ ಒಂದು ಜೀವನ ಚಕ್ರ ಹೇಗೆ, ಕೆಲವು ಒಂದು ವರ್ಷದ ಜೀವನ ಚಕ್ರ ಅಂತ ಹೇಳಿದ್ರೆ, ಇನ್ನು ಕೆಲವು ಎರಡು ವರ್ಷದ ಜೀವನ ಚಕ್ರ, ಅದರ ಕುರಿತಾಗಿ ಜೀವನ ಚಕ್ರದ ಕುರಿತಾಗಿ ಒಂದಷ್ಟು ಮಾಹಿತಿ ಮಾಹಿತಿ.
ತಾವು ಶುರು ನಮ್ಮ ಕಾರ್ಯಕ್ರಮನ ಆರಂಭ ಮಾಡಬೇಕಾದ್ರೆ ಹೇಳಿದ್ರಿ, ಒಂದು ವಿಶಿಷ್ಟವಾದ ಒಂದು ಜೀವನ ಚಕ್ರವನ್ನು ಹೊಂದಿರತಕ್ಕಂತಹ ಈ ಕೀಟ ಅಂತ ಹೇಳಿ.
ಹೌದು,
ಖಂಡಿತವಾಗಿ ಈ ಒಂದು ಬೇರು ಹುಳು ಜೀವನ ಚ ಒಂದು ಚರಿತ್ರೆ ತುಂಬ ವಿಶಿಷ್ಟವಾಗಿರುತ್ತೆ. ಯಾಕಂತಂದರೆ ಇವುಗಳು ತಮ್ಮ ಜೀವಿತಾವಧಿಯ ಬಹುತೇಕ ಸಮಯವನ್ನು ಭೂಮಿ ಒಳಗಡೆ ಕಳೆಯುತ್ತೆ. ಇವುಗಳಲ್ಲಿ ನಾಲ್ಕು ಹಂತಗಳು ಇರುತ್ತೆ ಜೀವನ ಚರಿತ್ರೆಯಲ್ಲಿ. ಮೊದಲನೇದಾಗಿ ಮೊಟ್ಟೆ, ಈಗ ಚಿತ್ರದಲ್ಲಿ ತಾವು ಕಾಣ್ಬೋದು. ಇದು ಇದಾಗ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಪ್ರೌಢಾವಸ್ಥೆಯಲ್ಲಿದ್ದ ಒಂದು ಹೆಣ್ಣು ತುಂಬಿ ಇಟ್ಟಂತಹ ಮೊಟ್ಟೆಯ ಚಿತ್ರ ಇದು. ಈ ಮೊಟ್ಟೆ ಬಲಿಯೋದಕ್ಕೆ ಕ ಮೊಟ್ಟೆ ಬಲಿಯೋದಕ್ಕೆ ಹತ್ತರಿಂದ ಹನ್ನೆರಡು ದಿನ ತಗೊಳುತ್ತೆ. ನಂತರ ಇದು ಮೊದಲನೇ ಹಂತದ ಮರಿಹುಳು. ಮರಿಹುಳುಗಳಲ್ಲಿ ಮೂರು ಹಂತ ಇರುತ್ತೆ. ಮೊದಲನೇ ಹಂತ ಮರಿಹುಳು ಇದೊಂದು ಇಪ್ಪತ್ತೈದು ಮೂವತ್ತು ದಿನಗಳು ತಗೊಳುತ್ತೆ. ಆದರೆ ಇದು ಬೇರನ್ನು ತಿನ್ನೋದಿಲ್ಲ, ಮಣ್ಣಲ್ಲಿರ್ತಕ್ಕಂಥ ಸಾವಯವ ಪದಾರ್ಥಗಳನ್ನು ತಿಂತಾ ಇರುತ್ತೆ.
ಪದಾರ್ಥಗಳೆಲ್ಲ ಜೀವನವನ್ನು ಮುಗಿಸುತ್ತೆ,
ಇದು ಎರಡನೇ ಹಂತದ ಮರಿಹುಳು, ಇದು ಒಂದು ಇಪ್ಪತ್ತೆಂಟು ಮೂವತ್ತು ದಿನ ತಗೊಳುತ್ತೆ. ಈ ಹಂತದಿಂದ ಅದು ಬೇರನ್ನು ತಿನ್ನೋದಕ್ಕೆ ಶುರು ಮಾಡುತ್ತೆ. ಮೂರನೇದು ಇದು ಪ್ರಮುಖವಾಗಿರ್ತಂತಹ ಬೇರುಹುಳು. ಇದು ಆರರಿಂದ ಎಂಟು ತಿಂಗಳ ಕಾಲ ಭೂಮಿಯಲ್ಲಿ ಇದ್ದು ಬೇರುಗಳನ್ನು ತಿನ್ನುತ್ತೆ. ಈ ಬೇರು ಈ ಹಂತದಲ್ಲೇ ನಮಗೆ ನಷ್ಟವನ್ನು ಕಾಣುತ್ತೆ, ಕಾಣಿಸುವಂಥದ್ದು ಜಾಸ್ತಿ ಆಗುತ್ತೆ.
ಗಣನೀಯ ಪ್ರಮಾಣದ ಹಾನಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ನಂತರ ಇದು ಕೋಶಾವಸ್ಥೆ ಹೋಗುತ್ತೆ, ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಭೂಮಿಯಲ್ಲಿರುತ್ತೆ. ನಂತರ ಇದು ಸುಪ್ತಾವಸ್ಥೆಯಲ್ಲಿರ್ತಕ್ಕಂಥ ದುಂಬಿ. ಇದು ಕೋಶಾವಸ್ಥೆ ಮುಗಿಸಿ ಒಂದು ಎರಡರಿಂದ ಮೂರು ತಿಂಗಳ ಕಾಲ ಇದು ಭೂಮಿಯಲ್ಲಿ ಇರ್ತಾ ಇರುತ್ತೆ. ಇದಾದ ನಂತರ ಈ ಒಂದು ಚಿತ್ರವನ್ನು ನಾನು ಹಿಂದೆ ಬಂದು ತೋರಿಸ್ತಾ ಇದ್ದೀನಿ. ಇದಾದ ನಂತರ ಏನಪ್ಪ ಅಂತಂದರೆ ಈ ದುಂಬಿ, ಪ್ರೌಢ ದುಂಬಿಗಳು ಬೇಸಿಗೆಯಲ್ಲಿ ಬರ್ತಕ್ಕಂತಹ ಮೊದಲನೇ ಮಳೆ ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಬೀಳ್ತಕ್ಕಂಥ ಮೊದಲನೇ ಮಳೆಗೆ ಇವು ಭೂಮಿಯಿಂದ ಹೊರಗಡೆ ಬರುತ್ತೆ.
ದುಂಬಿಗಳು, ಪ್ರೌಢ ದುಂಬಿಗಳು. ಹ್ಞೂ ಹ್ಞೂ
ಅವತ್ತೇ ಸಂಜೆ ಸರಿಸುಮಾರು ಒಂದು ಏಳು ಗಂಟೆ ಏಳುವರೆ ಒಳಗೆ ಬರ್ಬೋದು, ಅಥವಾ ನಂತರ ದಿನ ಮರುದಿನ ಸಂಜೆ ಏಳರಿಂದ ಏಳುವರೆ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಗಂಡು ಮತ್ತು ಹೆಣ್ಣು ಎರಡು ಪ್ರೌಢ ದುಂಬಿಗಳು ಭೂಮಿಯಿಂದ ಹೊರಗಡೆ ಬಂದು ಸಮೀಪದಲ್ಲಿರ್ತಕ್ಕಂತಹ ಕೆಲವು ಮರಗಳ ಮ ಆಶ್ರಯ ಮರಗಳಲ್ಲಿ ಕೂತ್ಕೊಳ್ಳುತ್ತೆ.
ಮರಗಳು, ಆಶ್ರಯ ತಾಣಗಳನ್ನು
ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಇದು ಬೇವಿನ ಮೇಲೆ ಬೇವಿನ ಮರದ ಮೇಲೆ ಕೂತಿರ್ತಕ್ಕಂಥ ದುಂಬಿಗಳು, ಅರಳಿ ಮರ, ಆಲದ ಮರದ ಮೇಲೆ ಕೂತಿರ್ತಕ್ಕಂಥದ್ದು, ಹುಣಸೆ ಮರದಲ್ಲಿ ಕೂತಿರ್ತಕ್ಕಂಥದ್ದು, ಇದು ಬಳ್ಳಿ ಬೀನ್ಸ್ ಮೇಲೆ ಕೂತಿರ್ತಕ್ಕಂಥದ್ದು, ಹಾಗೂ ಕೆಲವು ಪ್ರದೇಶಗಳಲ್ಲಿ ನಮ್ಮ ರೇಷ್ಮೆ ಅಂದರೆ ಮಲ್ಬರಿ ಗಿಡದ ಮೇಲೆ ಸಹ ಕೂತಿರ್ತಕ್ಕಂಥದ್ದು ತಾವಿಲ್ಲಿ ಗಮನಿಸ್ಬೋದು. ಮತ್ತು ಈ ಒಂದು ಚಿತ್ರದಲ್ಲಿ ತಾವು ನೋಡ್ಬೋದು. ಮತ್ತು ಗಂಡು ಹೆಣ್ಣು ದುಂಬಿಗಳು ಆ ಮಿಲನಕ್ಕೋಸ್ಕರ ಇದು ಮರದ ಮೇಲೆ ಬರ್ತಕ್ಕಂಥದ್ದು. ಇವು ಭೂಮಿಯೊಳಗಡೆ ಗಂಡು ಹೆಣ್ಣು ಸಂಯೋಗ ಆಗೋದಿಲ್ಲ. ಈ ಒಂದು ಚರಿತ್ರೆ ಇರುತ್ತೆ. ನಂತರ ಮಿಲನ,
ಸಂಯೋಗದ ನಂತರ ನಂತರ ಮತ್ತೆ ಭೂಮಿಯೊಳಗೆ ಹೋಗಿ ಮತ್ತೆ ಮೊಟ್ಟೆಯನ್ನು ಇಟ್ಟುಕೊಂಡು
ಇವು ರಾತ್ರಿ ಹೊತ್ತು ಸುಮಾರು ಏಳು ಏಳುವರೆಯಲ್ಲಿ ಬಂದು ಗಿಡದ ಮೇಲೆ ಕೂತು ಅವು ಗಂಡು ಹೆಣ್ಣು ಮಿಲನ ಹೊಂದಿ ನಂತರ ಮರದ ಮೇಲೆ ಕೂತಿರುತ್ತೆ ರಾತ್ರಿ ಎಲ್ಲ. ಬೆಳಗಿನ ಜಾವ ಸುಮಾರು ಐದು ಐದೂವರೆಯಲ್ಲಿ ಮತ್ತೆ ಭೂಮಿಗೆ ಹೋಗಿ ಸೇರಿಕೊಂಡು ಮೊಟ್ಟೆಯನ್ನು ಶುರು ಮಾಡುತ್ತವೆ.
ಪುನಃ ಮಣ್ಣೊಳಗೆ.
ಈ ರೀತಿ ಈ ದುಂಬಿಗಳು ಆ ಮಣ್ಣಿನ ತೇವಾಂಶಕ್ಕೆ ಅನುಗುಣವಾಗಿ, ಆ ಪ್ರದೇಶದಲ್ಲಿರ್ತಕ್ಕಂಥ ತೇವಾಂಶಕ್ಕೆ ಅನುಗುಣವಾಗಿ ಕನಿಷ್ಠ ಒಂದು ಒಂದು ಮೂವತ್ತರಿಂದ ನಲವತ್ತು ಅಥವಾ ಐವತ್ತು ದಿನಗಳ ಕಾಲ ಭೂಮಿಯಿಂದ ಒಳಗಡೆ ಬರೋದು ಮತ್ತು ಹೊರಗಡೆ ಹೋಗೋದು ಹೀಗೆ ಮಾಡ್ತಾ ಇರ್ತವೆ.
ಅಂದರೆ ಈ ಪ್ರೌಢದುಂಬಿಗಳು ಸುಮಾರು ಒಂದು ತಿಂಗಳ ಕಾಲ ಚಟುವಟಿಕೆಯಿಂದ ಇರ್ತವೆ.
ಕ ಇಲ್ಲ, ಕನಿಷ್ಠ ಅಂದರೆ ಎರಡರಿಂದ ಮೂರು ತಿಂಗಳ ಕಾಲ ಚಟುವಟಿಕೆಯಲ್ಲೇ ಇರ್ತವೆ.
ಎರಡು ಮೂರು ಮೂರು ತಿಂಗಳ ಕಾಲ ಚಟುವಟಿಕೆಯಿಂದ. ಹ್ಞೂ ಸರ್, ಈಗ ಒಂದು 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 ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣಂತೆ.
ಖಂಡಿತ ಖಂಡಿತ.
ಕೊಪ್ಪಳದಿಂದ ಹುಸೇನಪ್ಪ ಅಂತಕ್ಕಂಥ ರೈತರು ಕರೆ ಮಾಡಿದ್ದಾರೆ. ನಮಸ್ಕಾರ ಹುಸೇನಪ್ಪ ಅವರೇ.
ಹಾಂ, ನಮಸ್ಕಾರ ನಮಸ್ಕಾರ ಸರ್.
ನಮಸ್ಕಾರ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಅದೇ ತೆಂಗಿನ ಮರದಲ್ಲಿ ಬೇರು ಹುಳುವಿಂದು ಭಾಳ ಕಾಟ ಇದೆ ಸರ್ ತೆಂಗಿನ ಮರಕ್ಕೆ ನಮ್ಗೆ. ಅದಕ್ಕೆ ಇದು ನಿಯಂತ್ರಣ ಮಾಡಲಿಕ್ಕೆ ಏನು ಸಲಹೆ?
ನಮಸ್ತೆ ಹುಸೇನಪ್ಪ ಅವರೇ.
ಹಾಂ, ನಮಸ್ಕಾರ.
ಈಗ ಶುರುವಿನಲ್ಲಿ ಹೇಳ್ತಾ ಬಂದೆ, ತೆಂಗಿನ ಮರದಲ್ಲಿ ಬೇರಿಗೆ ಬೇರು ಹುಳ ಬರೋದಿಲ್ಲ, ಆದರೆ ಬೇರಿನ ತೆಂಗಿನ ಮರದಲ್ಲಿ ಸುಳಿಗೆ ಸಮಸ್ಯೆ ಬರುತ್ತೆ.
ಹ್ಞೂ ಸರ್. ಹಾಂ ಸರ್.
ಅದನ್ನು ನೀವು ನಿಯಂತ್ರಣನ ಮಾಡ್ಕೋಬೇಕಾಗತ್ತೆ. ಬೇರು ಹುಳಕ್ಕೆ ಬೇರು ಹುಳ ಬರೋದಿಲ್ಲ ತೆಂಗಲ್ಲಿ.
ಅದೇ ಸರ್, ಅದು ಒಬ್ರಿಗೆ ಸಲಹೆ ಅವ್ರು ಬಂದು ಕಾಸಿ ಇದು ಮಾಡಿದ್ರು ಸರ್ ಅದು.
ಅಲ್ಲ ಹುಸೇನಪ್ಪ ಅವರೇ, ಇಲ್ಲಿ ತಮ್ಮ ಏನು ತೆಂಗಿನ ತೋಟದಲ್ಲಿ ಏನೇನು ಲಕ್ಷಣಗಳಿದ್ದಾವೆ?
ಅದೇ ಕಾಯಿ ಸರಿಯಾಗಿ ಬರ್ತಾ ಇಲ್ಲ ಸರ್ ಅದು.
ಹ್ಞೂ
ಹಾಂ, ಅದು ಉದುರ್ತಾ ಇದೆ.
ಮತ್ತೆ
ಹ್ಞೂ, ಅದೇ ಸರಿಯಾಗಿ ಎಲೆ ಚುಕ್ಕಿ ರೋಗ ಅಂತ ಟೈಪ್ ಇದೆ ಸರ್ ಅದು.
ಹ್ಞೂ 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 ಹ್ಞೂ
ಭಾಳ ವಿಪರೀತ ಇದೆ ಸರ್ ಅದು.
ಇದನ್ನು ನಾವು ಬೇರು ಹುಳಕ್ಕೆ ಸಂಬಂಧಪಡುವ
ಬೇರೆ ಈ ತಮ್ಮ ಪ್ರಶ್ನೆ ಇವತ್ತಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿಲ್ಲ, ಆದರೂ ಸಹ ಏನಂತಂದರೆ ಈ ಕಾಳು ಹರಳುವುದಕ್ಕೆ ಬೇರೆ ಸಮಸ್ಯೆ ಇದೆ. ದಯಮಾಡಿ ಅಲ್ಲಿರ್ತಕ್ಕಂಥ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳಾಗ್ಬೋದು ಅಥವಾ ಹತ್ತಿರದಲ್ಲಿರ್ತಕ್ಕಂತಹ ಕೃಷಿ ವಿಜ್ಞಾನ ಕೇಂದ್ರ ಅವರನ್ನು ಭೇಟಿ ಮಾಡಿ ಅಲ್ಲಿ ಪ್ರಮುಖವಾಗಿ ನೀರು ಮತ್ತು ಕೆಲವು ಲಘು ಪೋಷಕಾಂಶಗಳ ಏರುಪೇರಾಗಿರುತ್ತೆ. ಸಾಮಾನ್ಯವಾಗಿ ಬೋರಾನ್ ಅವುಗಳು ಸಿಕ್ಕೋದು ಸಿಕ್ಕಿರೋದಿಲ್ಲ. ದಯಮಾಡಿ ಅದ್ರ ಬಗ್ಗೆ ಸ್ವಲ್ಪ ವಿಚಾರಿಸಿ, ಅಥವಾ ಅಲ್ಲಿರ್ತಕ್ಕಂಥ ನುಸಿ ಪೀಡೆ ಏನಾದ್ರು ಸಮಸ್ಯೆ ಇದ್ದರೆ ಇದರಿಂದಲೂ ಸಹ ಸಮಸ್ಯೆ ಆಗಿರುತ್ತೆ. ಈ ಬೇರುಳಕ್ಕೆ ಯಾವ ರೀತಿ ಇದು ಸಂಬಂಧ ಇರೋದಿಲ್ಲ, ಬೇರುಳಕ್ಕೆ ಇಲ್ಲ ಅಲ್ಲ, ಖಂಡಿತ ಇಲ್ಲ.
ಬಹುಶಃ ಅವ್ರು ಹೇಳ್ತಕ್ಕಂಥ ಲಕ್ಷಣಗಳು ಬೇರು ಹುಳದಿಂದ ಅಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ತಾವು. ಇನ್ನು ತಾವು ಬೇರು ಹುಳಗಳ ಒಂದು ಜೀವನ ಚಕ್ರದ ಕುರಿತಾಗಿ ಹೇಳ್ತಾ ಇದ್ದೀರಿ. ಬಹುಶಃ ಎಲ್ಲ ಚಟುವಟಿಕೆಗಳು ನಂತರದಲ್ಲಿ ಇದೇನು ಒಂದು ವರ್ಷಗಳ ಕಾಲ ನಡೀತಕ್ಕಂಥ ಪ್ರಕ್ರಿಯೆ ಇದು.
ಹೌದು, ಈ ಹೋಲೋಟ್ರೇಕೆ ಸೆರಾಟಾ ಅಥವಾ ಕಬ್ಬಿನ ಬೇರುಳು ಅಂತ ಏನು ಹೇಳಿದೆ, ಅದು ಸರಿ ಸುಮಾರು ಒಂದು ವರ್ಷಗಳ ಕಾಲವನ್ನು ತನ್ನ ಜೀವಿತಾವಧಿಯಲ್ಲಿ ಮುಗಿಸುತ್ತೆ. ಆದರೆ ಅಡಿಕೆ ಬೇರುಗಳು ಏನು ಲ್ಯೂಕೋಫಲಿಸ್ ಲೆಪಿಡೋಫೋರಾ ಮತ್ತು ಲ್ಯೂಕೋಫಲಿಸ್ ಬರ್ಮಿಸ್ಟಿ ಅಂತಕ್ಕಂಥವು ಅವು ಎರಡು ವರ್ಷಗಳ ಕಾಲ ಜೀವನವನ್ನು ತಗೊಳ್ತಾ ಇರ್ತವೆ.
ಇನ್ನು ನಮ್ಮ ಕಾರ್ಯಕ್ರಮದ ಪ್ರಮುಖವಾದ ವಿಷಯ ಅಂತಂದರೆ ಇವತ್ತು ಈ ಬೇರು ಹುಳುಗಳಿಂದ ಆಗ್ತಕ್ಕಂತಹ ಹಾನಿಯ ಒಂದು ಲಕ್ಷಣಗಳನ್ನು ನಮ್ಮ ರೈತರು ಹೆಂಗೆ ಗುರುತಿಸೋದು,
ಇದು ಬೇರನ್ನು ತಿನ್ನೋದ್ರಿಂದ ಈಗ ಬೇರೆ ಒಂದು ಒಂದು ಗಿಡಕ್ಕೆ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಗ ಬೇರು. ಈ ಬೇರನ್ನು ಅದು ಯಾವಾಗ ಅವು ತಿಂದು ಹಾನಿ ಮಾಡುತ್ತೆ ಆವಾಗ ಆಹಾರ ಸರಬರಾಜು ನಿಂತೋಗುತ್ತೆ.
ಹಾನಿ ಮಾಡುತ್ತೋ
ಹಾಗೆ ಭೂಮಿಯಲ್ಲಿ ಆ ಗಿಡನ ಹಿಡಿದಿಟ್ಟುಕೊಳ್ಳತಕ್ಕಂತಹ ಸಮ ಒಂದು ಶಕ್ತಿನ ಕಳ್ಕೊಳ್ಳುತ್ತೆ. ಈ ಕಬ್ಬಿನ ಬೆಳೆಗಳಲ್ಲಿ ನಮ್ಮ ಮೊದಲನೇದಾಗಿ ನಾನು ಒಂದು ಸಿ ಒಂದು ಅವುಗಳ ಲಕ್ಷಣವನ್ನು ತೋರಿಸ್ತೀನಿ. ಈ ಚಿತ್ರದಲ್ಲಿ ತಾವು ನಮ್ಮ ಗಮನಿಸ್ಬೋದು, ಯಾವುದೇ ಒಂದು ಕೊರತೆ ಇರೋದಿಲ್ಲ.
ಹ್ಞೂ ಹ್ಞೂ ರೈತರು ನೋಡಬಹುದು. ಹ್ಞೂ ಹ್ಞೂ
ನೀರು ಚೆನ್ನಾಗಿರುತ್ತೆ, ಗೊಬ್ಬರ ಚೆನ್ನಾಗಿರುತ್ತೆ. ಇದ್ದಕ್ಕಿದ್ದಂಗೆ ಈ ಗರಿಗಳು ಒಣಗಕ್ಕೆ ಶುರುವಾಗುತ್ತೆ, ಗಿಡದ ಬೆಳವಣಿಗೆ ಕುಂಠಿತವಾಗುತ್ತೆ, ನಂತರ ಗಿಡ ಸೊರಗಕ್ಕೆ ಶುರುವಾಗುತ್ತೆ. ನೀವು ಆ ಸೊರಗಿರ್ತಕ್ಕಂತಹ ಒಂದು ತೆಂಡೆ, ಆ ಕಬ್ಬಿನ ತೆಂಡೆಯನ್ನು ನೀವು ಅದನ್ನ ಹಿಡಿದು ಮೇಲೆ ಎತ್ತಿದ್ರೆ ಸಲೀಸಾಗಿ ಬಂದ್ಬಿಡುತ್ತೆ, ಬುಡ ಸಮೇತ ಬರುತ್ತೆ, ಆ ಇರೋದಿಲ್ಲ.
ಅಂದರೆ ಬುಡ ಸಮೇತ ಬಂದ್ಬಿಡುತ್ತೆ, ಯಾಕಂದರೆ ಭದ್ರವಾದ ಬೇರುಗಳೇ ಇರೋದಿಲ್ಲ.
ನೀವು ಅದೇ ಚೆನ್ನ ಒಂದು ಆರೋಗ್ಯವಾಗಿರ್ತಕ್ಕಂತಹ ಕಬ್ಬಿನ ತೆಂಡೆಯನ್ನು ನೀವು ಎಷ್ಟೇ ಬಲವ ಪ್ರಯೋಗ ಮಾಡಿ ಎಳೆದ್ರೂ ಬರಲ್ಲ ಅದು. ಇದಾದ ನಂತರ ಆ ಬುಡದಲ್ಲಿ ನೀವು ನೋಡಿದಾಗ ಈ ರೀತಿ ಕೆಳಗಡೆ ನೀವು ನೋಡ್ಬೋದು, ಒಂದು ಕಿರುಬೆರಳು ದಪ್ಪದ ಒಂದು ಮಾಸಲು ಬಿಳುಪು, ಒಂದು ಒಂದು ಬಿಳುಪು ಬಣ್ಣದಲ್ಲಿರ್ತಾ ಇರುತ್ತೆ, ಮತ್ತು ತಲೆ ಕೆಂಪಾಗಿರುತ್ತೆ. ಈ ರೀತಿಯ ಬೇರುಗಳು ಕೆಳಗಡೆ ಬಿದ್ದಿರುತ್ತೆ ಮತ್ತು ಬೇರುಗಳೆಲ್ಲ ತುಂಡಾಗಿರುತ್ತೆ. ಇದು ಕಬ್ಬಿನ ಬೆಳೆಯಲ್ಲಿ ಕಾಣಿಸ್ತಕ್ಕಂತಹ ಒಂದು ಲಕ್ಷಣ. ಈ ಚಿತ್ರದಲ್ಲಿ ತಾವು ನೋಡ್ಬೋದು, ಇದು ನೆಲಗಡಲೆ ಅಂದರೆ ಶೇಂಗಾದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ.
ಶೇಂಗಾದಲ್ಲಿ
ಇಲ್ಲಿ ಬೇರುಗಳು, ಬೇರುಗಳಿನ ಮರಿ ಸಾಲಿನಲ್ಲಿ ಒಂದೊಂದೇ ಗಿಡವನ್ನು ಬೇರನ್ನು ತಿನ್ಕೊಂಡು ಮುಂದೆ ಹೋಗ್ತಾ ಇರುತ್ತೆ. ಇಲ್ಲಿ ಬೇರನ್ನು ಯಾವಾಗ ತಿನ್ನುತ್ತೆ ಆ ಗಿಡ ಸ್ವಲ್ಪ ಸೊರಗಿ ನಂತರ ಬಾಡಿ ಹೋಗ್ಬಿಡುತ್ತೆ.
ಬಾಡಿ ಹೋಗುತ್ತೆ.
ಇದು ಈ ಒಂದು ಲಕ್ಷಣ ಶೇಂಗಾ ಬೆಳೆಯಲ್ಲಿ.
ಶೇಂಗಾ ಬೆಳೆಯಲ್ಲಿ
ಈ ಮಿಕ್ಕಿದ ಎಲ್ಲ ಗಿಡಗಳಲ್ಲೂ ಹಾಗೇನೇ ಒಣಗ್ತಾ ಲಕ್ಷಣ ಕಾಣುತ್ತೆ.
ಬಹುತೇಕ ಒಣಗಿ ಹೋಗ್ತಕ್ಕಂಥ ಲಕ್ಷಣ ಬಂದರೆ
ಆದರೆ ವಿಶೇಷವಾಗಿ ಅಡಿಕೆ ಬೆಳೆಯಲ್ಲಿ ಇದ್ರದ್ದ ಒಂದು ಲಕ್ಷಣಗಳು ಸ್ವಲ್ಪ ಭಿನ್ನವಾಗಿರುತ್ತೆ. ಈ ಅಡಿಕೆ ಬೆಳೆಯಲ್ಲಿ ಏನಂತಂದರೆ ಮೊದಲನೇದಾಗಿ ಇಲ್ಲಿ ಯಾವುದೇ ಹೊರನೋಟಕ್ಕೆ ರೋಗ ಮತ್ತು ಕೀಟಗಳ ಲಕ್ಷಣ ಕಾಣೋದಿಲ್ಲ, ಆದರೆ ಎಲೆಗಳು ಹಳದಿ ಆಗ್ತಾ ಅಂತಕ್ಕಂಥದ್ದು ಮೊದಲನೇದಾಗಿ. ನಂತರ ಯಾವುದೇ ಹೊಂಬಾಳೆ, ನಾವೇನು ಸಿಂಗಾರ ಅಂತ ಹೇಳ್ತೀವಿ, ಅದು ನಿಲ್ಲೋದಿಲ್ಲ, ಬರೋದಿಲ್ಲ. ನಂತರ ಆ ಕಾಂಡದ ಭಾಗ ತುದಿ ಚೂಪಾಗ್ತಾ ಹೋಗುತ್ತೆ, ಅದನ್ನು ತುಂಡೆ ಅಂತ ಹೇಳ್ತಾರೆ.
ಚೂಪಾಗ್ತಾ ಹೋಗುತ್ತೆ.
ಚೂಪಾಗಿ ಹೇಗೆ ಅಂದರೆ ಒಂದು ಪೆನ್ಸಿಲ್ ನಾವು ಹೇಗೆ ನಾವು ಚೂಪು ಮಾಡ್ತೀವಿ ಹಾಗೆ ಕಾಣಿಸುತ್ತೆ, ಆ ರೀತಿಯಾಗಿರುತ್ತೆ.
ಅದೇ ರೀತಿಯಾಗಿ ಬರುತ್ತೆ.
ಇದು ಮೊದಲನೇ ಲಕ್ಷಣ. ಇದಾದ ನಂತರ ನಾವು ಅದನ್ನು ಬುಡವನ್ನು ಬಿಡಿಸಿ ಅಲ್ಲಿ ಬೇರುಗಳು ಇರ್ತಕ್ಕಂಥ ನಾವು ನಾವು ಪರೀಕ್ಷೆ ಮಾಡಲೇಬೇಕು. ಇದು ಅಡಕೆನಲ್ಲಿ ಬರ್ತಕ್ಕಂಥದ್ದು. ಈ ಅಡಿಕೆ ಬೇರುಳ ಹೇಗೆ ಅಂತಂದರೆ ಎಳೆ ಸಸಿಗಳನ್ನು ಸಹ ತಿನ್ನುತ್ತೆ, ನಂತರ ಈ ಗಿಡದ ಬೇರನ್ನು ಸಹ ತಿನ್ನುತ್ತೆ. ಇದು ನೋಡ್ಬೋದು, ಅದೇ ತಾನೇ ನೆಟ್ಟಿರ್ತಕ್ಕಂಥ ಸಸಿಯ ಬುಡ ಇದು ಈ ರೀತಿ ನಾಶ ಮಾಡುತ್ತೆ. ಇದು ಬೇರು ತಿಂತಾ ಇರ್ತಕ್ಕಂತಹ ಅಡಿಕೆ ಬೇರುಳು ಬೇರುಹುಳು ಬೇರುಹುಳಿನ ಮರಿ ಇದು.
ಇವುಗಳ ಒಂದು ಲಕ್ಷಣಗಳು. ಈಗ ಒಂದು
ಯಾವಾಗ ಇದು ಇದು ಯಾವಾಗ ಬೇರನ್ನು ಕಳ್ಕೊಳ್ಳುತ್ತೆ, ನಂತರ ಇದು ಗಿಡ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಬಿದ್ದಾದ್ಮೇಲೆ ಏನಾಗುತ್ತೆ, ಈ ತೋಟ ಈ ರೀತಿ ಆಕಾಶ ಕಾಣೋಕ್ಕೆ ಶುರುವಾಗುತ್ತೆ. ಸಾಮಾನ್ಯ ಅಡಿಕೆ ತೋಟದಲ್ಲಿ ಏನಾಗುತ್ತೆ ಅಂದರೆ ನೆರಳಿರುತ್ತೆ, ಇದು ಆಕಾಶದಲ್ಲಿ ಕಾಣೋಕ್ಕೆ ಶುರುವಾಗುತ್ತೆ. ಅಂದರೆ ಈ ತೋಟದಲ್ಲಿ ಅಡಿಕೆ ಬೇರುಳ ಸಮಸ್ಯೆ ಜಾಸ್ತಿ ಆಗಿದೆ ಅಂತ ತಿಳ್ಕೊಬೋದು.
ಈಗ ಒಂದು ದೂರವಾಣಿ ಕರೆ ಇದೆ.
ಹಾಂ,
ಕಲಬುರಗಿಯಿಂದ ಶಿವಕುಮಾರ್ ಅಂತೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ ಶಿವಕುಮಾರ್ ಅವರೇ. ಶಿವಕುಮಾರ್ ಅವರೇ ನಮಸ್ಕಾರ. ಬಹುಶಃ ಸಂಪರ್ಕದಲ್ಲಿ ಕಡಿತ ಆಗಿದೆ. ನಾವು ಇನ್ನು ನಮ್ಮ ಚರ್ಚೆಯನ್ನು ಮುಂದುವರ್ಸೋದಾದರೆ, ಇನ್ನು ಈ ಲಕ್ಷಣಗಳನ್ನು ಗಮನಿಸೋದಾದರೆ ಈ ಬೆಳೆಗಳನ್ನು ಈ ಈ ಬೇರು ಹುಳುವಿನಿಂದ ನಾವು ರಕ್ಷಣೆ ಮಾಡೋದು ಹೇಗೆ, ಯಾವೆಲ್ಲ ನಿರ್ವಹಣಾ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ,
ಬೇರುಹುಳಿಂದ ರಕ್ಷಣೆ ಮಾಡ್ಕೋಬೇಕು ಅಂತಂದರೆ ನಾವು ಈ ಬೇರುಹುಳುವಿನ ಒಂದು ಜೀವನ ಚರಿತ್ರೆ ನಾವು ಚೆನ್ನಾಗಿ ಅಧ್ಯಯನ ಮಾಡಿರಬೇಕು.
ಮೊದಲು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು.
ಯಾಕಂತಂದರೆ ಈ ಬೇರುಹುಳುಗಳು ಎಲ್ಲಿಂದ ಬರುತ್ತೆ ಮತ್ತು ಯಾವ ಪ್ರದೇಶಕ್ಕೆ ಬಂದು ಅವು ಈ ಯಾವ ಬೆಳೆಗೆ ಬರುತ್ತೆ ಮತ್ತು ಯಾವ ರೀತಿ ಬಾಧೆ ಮಾಡುತ್ತೆ ಅನ್ನೋದನ್ನು ನಾವು ಯಾವ ರೀತಿ ನಾವು ಮುಂಚೆನೇ ಹೇಳೋಕ್ಕಾಗೋದಿಲ್ಲ, ನಾವು ಪ್ರಿಡಿಕ್ಷನ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ಈಗ ಒಂದೇ ಪ್ರದೇಶದಲ್ಲಿ ಈಗ ಕಬ್ಬಿನ ಬೆಳೆ ಬೆಳೀತಾ ಇದ್ದೀವಿ ಅಥವಾ ನೆಲಗಡೆ ಬೆಳೀತಾ ಇದ್ದೀವಿ, ಇಲ್ಲಿ ಪ್ರತಿ ವರ್ಷ ನಮಗೆ ಬೇರುಹುಳಿನ ಸಮಸ್ಯೆ ಇದೆ ಅಂತಂದಾಗ ಅವರಿಗೆ ಒಂದು ಅಂದಾಜು ಸಿಗುತ್ತೆ. ಆಗ ಅವರು ಕೆಲವು ನಿಯಂತ್ರಣ ಕ್ರಮವನ್ನು ಅನುಸರಿಸ್ಬೋದು. ಅವುಗಳ ಬಗ್ಗೆ ಈ ಒಂದೊಂದಾಗಿ ಬೇಕಾದ್ರೆ ನಾವು ಚರ್ಚೆ ಮಾಡ್ತಾ ಹೋಗೋಣ.
ಹಾಂ, ಈಗ ಚರ್ಚೆಗೆ ಮುಂಚೆ ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಓಕೆ, ಸರಿ ಸರಿ ಸರಿ.
ಪುಟ್ಟರಾಜು ಅಂತೇಳಿ ಹಾಸನದಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಪುಟ್ಟರಾಜು ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ತಮ್ಮ ಪ್ರಶ್ನೆ ಕೇಳಿ.
ಹಾಂ ಸರ್, ಪ್ರಶ್ನೆ ಬಂದು ಟೊಮೊಟೊ ಹೂವಿ ಬರುತ್ತಲ್ಲ, ಹೂವಿ ಬರೋ ಟೈಮಲ್ಲಿ ಸೊರಗು ರೋಗ ಅಂದರೆ ಗಿಡ ಸತ್ತೋಗುತ್ತೆ.
ಹಾಂ,
ಹಾಂ, ನಮಸ್ಕಾರ ಸರ್.
ಹೇಳಿ ಹೇಳಿ. ಟೊಮ್ಯಾಟೊ.
ಹಾಂ ಸರ್, ಟೊಮೊಟೊ ಟೊಮೊಟೊ ನಾವು ಹೂ ಟೊಮೊಟೊ ಹೂವಿಗೆ ಬರುತ್ತಲ್ಲ ಸರ್, ಹೂವಿಗೆ ಬರೋ ಟೈಮಲ್ಲಿ ಗಿಡ ಸೊರಗು ರೋಗ ಬಂದು ಸತ್ತೋಗುತ್ತೆ.
ಹ್ಞೂ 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 ಹ್ಞೂ
ಹೂವು ಹೂವಿನ ಟೈಮಲ್ಲಿ.
ಆಯಿತು, ಅದು ನಿಮಗೆ ಬೇರು ಹುಳುವಿನ ಲಕ್ಷಣ ಅಂತ ಅಂದ್ಕೊಂಡಿದ್ದೀರಾ ಸರ್, ತಾವೇನು ಹೇಳ್ತೀರಿ?
ಟೊಮಾಟೊ ಬೆಳೆನಲ್ಲೂ ಸಹ ಬೇರುಳ ಬರೋದಿಲ್ಲ. ಆದರೆ ಕಳೆದ ವರ್ಷ ಈ ಕೋಲಾರ ಜಿಲ್ಲೆಯಲ್ಲಿ ಒಂದೇ ಒಂದು ಪ್ರದೇಶದಲ್ಲಿ ಆಕಸ್ಮಿಕವಾಗಿ ಒಂದೆರಡು ಬೇರುಹುಳುಗಳು ಟೊಮೆಟೊ ಬುಡದಲ್ಲಿ ಇದ್ದಿದ್ದು ಕಂಡಿದೆ ಅಷ್ಟೇ. ಆದರೆ ನೀವು ಹೇಳಿದ ಸಮಸ್ಯೆ ಏನಿದೆ ಅದು ಸೊರಗು ರೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮತ್ತು ಟೊಮೊಟೊದಲ್ಲಿ ಎರಡು ಪ್ರಮುಖವಾಗಿ ರೋಗ ಬರುತ್ತೆ, ಅಂಗಮಾರಿ ರೋಗಗಳಿದೆ ಮತ್ತು ಅದನ್ನು ಸೊರಗು ರೋಗ ಒಂದಿದೆ. ಸೊ ಅದರಿಂದ ನಿಮಗೆ ಟೊಮೊಟೊದಲ್ಲಿ ಸಮಸ್ಯೆ ಆಗಿರುತ್ತೆ. ಬಹುಶಃ ಅದನ್ನು ಒಂದು ಸಲ ಪರೀಕ್ಷೆ ಮಾಡ್ಕೊಳ್ಳೋದು ಒಳ್ಳೇದನ್ನಿಸುತ್ತೆ.
ನಾವು ಇನ್ನು ಈ ಬೆಳೆಗಳ ಲಕ್ಷಣಗಳನ್ನು ಆಧರಿಸಿ ನಿಯಂತ್ರಣ ಕ್ರಮಗಳ ಕುರಿತಾಗಿ ಚರ್ಚೆ ಮಾಡ್ತಿದ್ವಿ. ಪ್ರಮುಖವಾದ ಬೆಳೆಗಳಲ್ಲಿ ನಾವು ಯಾವ ರೀತಿಯಲ್ಲಿ ಇವುಗಳನ್ನು ನಿರ್ವಹಣೆ ಮಾಡ್ಬೋದು,
ಈಗ ಜೀವನ ಚರಿತ್ರೆಯನ್ನು ಆಧರಿಸಿನೇ ನಾವು ನಿಯಂತ್ರಣ ಮಾಡಬೇಕು ಅಂತ ನಾವು ಕ್ರಮ ತಗೋಬೇಕಾಗತ್ತೆ.
ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕು?
ಮೊದಲನೇದಾಗಿ ಮೊಟ್ಟೆ ಮತ್ತು ಮರಿಹುಳು, ಕೋಶಾವಸ್ಥೆ, ಸುಪ್ತಾವಸ್ಥೆಯಲ್ಲಿರ್ತಕ್ಕಂಥ ದುಂಬಿ ಇವು ಪೂರ್ತಿ ಭೂಮಿನಲ್ಲೇ ಇರುತ್ತೆ. ಇದು ನಮ್ಮ ಗಮನಕ್ಕೆ ಬರಲ್ಲ. ಈ ಬೇರುಹುಳುಗಳ ಜೀವನ ಚರಿತ್ರೆಯಲ್ಲಿ ಕಂಡು ಬರ್ತಕ್ಕಂಥ ಒಂದೇ ಒಂದು ಅಂತ ಅಂದರೆ ಅದು ಪ್ರೌಢದುಂಬಿಗಳು. ಈ ಪ್ರೌಢದುಂಬಿಗಳಿಗೆ ಈಗ ಕಬ್ಬಿನ ಬೆಳೆನಲ್ಲಿ ಹೇಳಬೇಕು ಅಂದರೆ ಮತ್ತು ಕಬ್ಬು ಮತ್ತು ಶೇಂಗಾ ಎರಡಕ್ಕೂ ಒಂದೇ ಬೇರು ಹುಳು ಬರ್ತಕ್ಕಂಥದ್ದು ಒಲೋಟ್ರಿಕಿಯ ಸೆರಾಟ. ಅದರಿಂದ ಎರಡಕ್ಕೂ ಒಂದೇ ರೀತಿಯ ನಾವು ನಿಯಂತ್ರಣ ಕ್ರಮ ಅನುಸರಿಸ ಅನುಸರಿಸ್ಬೋದು. ಈ ರೀತಿ ಸಂಜೆ ಬರ್ತಕ್ಕಂಥ ದುಂಬಿಗಳನ್ನ ಹಿಡಿದು ನಾಶ ಮಾಡ್ತಕ್ಕಂಥದ್ದು ಮೊದಲನೇ ಒಂದು ಹಂತ. ಇದೇ ಪ್ರಮುಖವಾಗಿರ್ತಕ್ಕಂಥದ್ದು. ಕಾರಣ ಇದು ಒಂದೇ ಹಂತ ನಮಗೆ ಕಣ್ಣು ಕಾಣಿಸೋದು. ಅದರಿಂದ ಈ ದುಂಬಿಗಳನ್ನ ಸಂಜೆ ಹೊತ್ತು ರೈತರು ಸಾಮೂಹಿಕವಾಗಿ ಅಲ್ಲಿರ್ತಕ್ಕಂಥ, ನಾನು ಆಗಲೇ ಸಾಕು ಎಲ್ಲ ಮರಗಳನ್ನು ತೋರಿಸಿದ್ದೀನಿ, ಈ ಮರದಲ್ಲಿ ಕೂರ್ತಿರ್ತಕ್ಕಂಥ ದುಂಬಿಗಳನ್ನ ಹಿಡಿದು ನಾಶ ಮಾಡ್ತಕ್ಕಂಥದ್ದು ಒಂದು ವಿಧಾನ.
ಒಂದು ವಿಧಾನ ಅಂದರೆ ಪ್ರೌಢ ದುಂಬಿಗಳನ್ನು ನಾಶ ಮಾಡೋದು.
ಹೌದು. ಮತ್ತು ಪ್ರಮುಖವಾಗಿ ಈ ರೀತಿ ನಾವು ಬೆಳೆಯನ್ನು ಬದಲಾವಣೆ ಮಾಡ್ತಕ್ಕಂಥದ್ದು. ಇಲ್ಲಿ ನೀರಾವರಿ ಭತ್ತವನ್ನು ನಾವು ಬ ಬ ಕಬ್ಬಿನ ಬದಲಾಗಿ
ನಿಲ್ಲಿಸಿದಾಗ, ನೀರನ್ನು ನಿಲ್ಲಿಸಿ ಭತ್ತವನ್ನು ಬೆಳೆದಾಗ ಬಹುಶಃ ಸಂಖ್ಯೆಯನ್ನು ನಾವು ಕ್ಷೀಣಿಸಬಹುದು.
ಈ ಹುಳುಗಳ ಒಂದು ಸಂಖ್ಯೆ ಕಡಿಮೆ ಆಗುತ್ತೆ. ಎರಡನೇದು. ಮೂರನೇದು, ಶೇಂಗಾದಲ್ಲಿ ಬೀಜೋಪಚಾರ ಮಾಡ್ತಕ್ಕಂಥ ಒಂದು ವಿಧಾನ ಇದೆ. ಒಂದು ಕೆ ಜಿ ಬೀಜಕ್ಕೆ ಹದಿನೈದು ಮಿಲಿ ಕ್ಲೋರ್ಪೈರಿಫಾಸ್ ಕೀಟನಾಶಕವನ್ನು ಬೆರೆಸಿ ನಾವು ಬಿತ್ತನೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಅಡಿಕೆಯಲ್ಲಿ ಸಹ ನಮಗೆ ದುಂಬಿಗಳನ್ನ ಹಿಡಿ ಹಿಡಿಯುವಂಥದ್ದು. ಆದರೆ ಅಡಿಕೆಯಲ್ಲಿ ಏನಾಗುತ್ತೆ ಅಂದರೆ ಒಂದು ನಿರ್ದಿಷ್ಟವಾದ ಮರಗಳಲ್ಲಿ ಬಂದು ಕೂತ್ಕೊಳ್ಳೋದಿಲ್ಲ ಇದು. ಅದರಿಂದ ಹಿಡಿಯೋದು ಸ್ವಲ್ಪ ಕಷ್ಟ ಆಗ್ಬೋದು. ಆದರೂ ಸಿಕ್ಕತಕ್ಕಂಥ ದುಂಬಿಗಳನ್ನ ಹಿಡಿದ್ರೆ ತುಂಬ ಒಳ್ಳೆಯದು. ಎರಡನೇದು, ಕೀಟನಾಶಕವನ್ನು ನಾವು ಸಿಂಪಡಣೆ ಮಾಡ್ತಕ್ಕಂಥ ಭೂಮಿಗೆ. ಇಲ್ಲಿ ಮೊದಲನೇ ಹಂತದ ಮರಿಗಳನ್ನು ಮಾತ್ರ ನಾವು ನಾವು ನಿಯಂತ್ರಣ ಮಾಡೋಕ್ಕೆ ಸಾಧ್ಯ. ಆದ್ದರಿಂದ ಕೀಟನಾಶಕವನ್ನು ಪೂರ್ತಿ ತೋಟಕ್ಕೆ ನಾವು ಹಾಕಬೇಕಾಗತ್ತೆ.
ನಂತರ ಬೆಳೆದ ನಾವು ಅಗತ್ಯ ಮಾಡಿಬಿಟ್ಟು ಚೆನ್ನಾಗಿ ಬೆಳೆದಿರ್ತಕ್ಕಂಥ ಮೂರನೇ ಹಂತದ ಮರಿ ಹುಳುಗಳನ್ನ ಭೂಮಿಯಿಂದ ತೆಗೆಯುವಂಥದ್ದು, ಇದು ನಾಶ ಮಾಡ್ತಕ್ಕಂಥದ್ದು.
ನಾವು ಸಂಗ್ರಹಿಸಿ ಅವ್ರು ನಾಶ ಮಾಡ್ಬೋದು.
ಕಾರಣ ಈ ರೀತಿ ನಾವು ಸಂಗ್ರಹಣೆ ಮಾಡಿದಾಗ ಮುಂದೆ ಹಾರ್ತಕ್ಕಂಥ ದುಂಬಿಗಳು, ಪ್ರೌಢಾವಸ್ಥೆಯಲ್ಲಿರ್ತಕ್ಕ ದುಂಬಿಗಳು ಮತ್ತು ಬೆಳೆದ ಮರಿ, ಇದನ್ನು ಸಹ ನಾವು ಸಂಗ್ರಹಣ ಮಾಡ್ಕೋಬೋದು. ಈ ಚಿತ್ರದಲ್ಲಿ ತಾವು ನೋಡ್ಬೋದು. ಇದನ್ನು ಕೀಟನಾಶಕದಿಂದ ಈ ಹಂತವನ್ನು ನಿಯಂತ್ರಣ ಮಾಡೋದಕ್ಕೆ ಕಷ್ಟ. ಆದ್ದರಿಂದ ಈ ಅಗತ್ಯ ಮಾಡಿ ತೆಗ್ತಕ್ಕಂಥದ್ದು ಒಳ್ಳೆಯ ಒಂದು ವಿಧಾನ ಅಂತ ನಾನು ಹೇಳ್ತಾ ಇದ್ದೀನಿ.
ಅಂದರೆ ಒಂದು ರೀತಿ ಸಮಗ್ರವಾಗಿ ಇದನ್ನು ಮಾಡಬೇಕಾಗತ್ತೆ ಮತ್ತು ಸಾಮೂಹಿಕವಾಗಿ ಎಲ್ಲ ರೈತರು ಕೂಡ ಸೇರಿ
ಸಮ್ ಹೌದು, ಯಾಕಂದರೆ ಈ ದುಂಬಿ ಯಾವುದೇ ಒಂದು ರೀತಿಯ ರೈತರನ್ನ ಭೇದ ಭಾವ ಮಾಡೋದಿಲ್ಲ. ಅದು ಯಾರಿಗೆ ಬೇಕಾದರೂ ಬರ್ಬೋದು, ಯಾವತ್ತು ಬ್ಯಾಗ್ ಬರ್ಬೋದು.
ಹ್ಞೂ ಹ್ಞೂ ಯಾವ ಜಮೀನಿಗೆ ಬೇಕಾದರೂ ಹೋಗ್ಬೋದು.
ಅದರಿಂದ ಎಲ್ಲ ಸೇರಿಕೊಂಡು ಮಾಡೋದು ತುಂಬ ಒಳ್ಳೆಯದು. ಇದು
ಇನ್ನು ಚುಟುಕಾಗಿ ಹೇಳೋದಾದರೆ ಈ ಜೈವಿಕ ವಿಧಾನದಿಂದ ಏನಾದರೂ ನಿಯಂತ್ರಣ ಮಾಡ್ಬೋದಾ? ಚುಟುಕಾಗಿ ಒಂದು ನಿಮಿಷದಲ್ಲಿ ಏನಾದರೂ
ಜೈವಿಕ ನಿಯಂತ್ರಣ ಸಾಧ್ಯತೆ ಇದೆ. ಆದರೆ ಸಮಸ್ಯೆ ಏನಪ್ಪ ಅಂದರೆ ಪ್ರಯೋಗಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಜೈವಿಕ ನಿಯಂತ್ರಣಗಳು ತೋಟಕ್ಕೆ ಬಂದಾಗ ಕಾರ್ಯಕ್ಷಮತೆನ ಸ್ವಲ್ಪ ಮಟ್ಟಿಗೆ ಕಳ್ಕೊಂಡ್ಬಿಡುತ್ತೆ. ಆದರೂ ಸಹ ಶಿಲೀಂಧ್ರ ಇದೆ ಮತ್ತು ಜಂತುಹುಳುಗಳಿದೆ ಮತ್ತು ಕೆಲವು ಬ್ಯಾಕ್ಟೀರಿಯಾಗಳಿದೆ. ಅವುಗಳನ್ನು ಬಳಸಿ ಸಹ ಇದನ್ನು ನಾವು ನಿಯಂತ್ರಣ ಮಾಡ್ಬೋದು.
ನಾವು ನಿಯಂತ್ರಣ ಮಾಡ್ಬೋದು.
ಅದರ ಸಮಸ್ಯೆ ಏನಪ್ಪ ಅಂದರೆ ಸರಿಯಾದ ವಿಧಾನ ಮತ್ತು ಸರಿಯಾದ ಸಮಯದಲ್ಲಿ ಇವನ್ನ ಬಳಸಬೇಕು.
ಬಹುತೇಕ ನಮ್ಮ ರೈತರ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸವಿಸ್ತಾರವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್. ಆತ್ಮೀಯ ರೈತ ಬಾಂಧವರೇ, ಇದುವರೆಗೂ ಕೂಡ ನಮ್ಮ ನೇರ ಫೋನಿನ ಕಾರ್ಯಕ್ರಮದಲ್ಲಿ ಇದುವರೆಗೂ ಭಾಗವಹಿಸಿ ಬೇರು ಹುಳುವಿನ ಸಮಗ್ರ ನಿಯಂತ್ರಣ ಕುರಿತಂತೆ ಸವಿಸ್ತಾರವಾದ ಎಲ್ಲ ಮಾಹಿತಿಯನ್ನು, ನಿಯಂತ್ರಣ ಕ್ರಮಗಳನ್ನು ಕೂಡ ನಮ್ಮ ರಾಜ್ಯದ ಎಲ್ಲ ರೈತರಿಗೂ ಕೂಡ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದ ಎಲ್ಲ ರೈತರ ಪರವಾಗಿ ನಾನು ಡಾಕ್ಟರ್ ಕೆ ವಿ ಪ್ರಕಾಶ್ ರವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ತೆ ಮತ್ತು ಎಲ್ಲರಿಗೂ, ಎಲ್ಲ ರೈತ ಬಂಧುಗಳಿಗೂ ನಮಸ್ಕಾರ.
ನಮಸ್ತೆ.